ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಜಸ್ಟ್ ಎರಡು ಗ್ರಾಮ್ ಏಳ್ನೂರ ಐವತ್ತು ಮಿಲಿನಲ್ಲಿ ಸ್ಮಾಲ್ ಆಂಟಿಕ್ ಓಲೆ ಡಿಸೈನು, ಮಧ್ಯ red stone with Lakshmi design ಇದ್ದು ಕೆಳಗಡೆ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಬಂದಿದೆ. ಲೈಟ್ ವೇಟ್ ಇರೋದ್ರಿಂದ ಡೈಲಿ ವೇರ್ಗೂ ಕಂಫರ್ಟಬಲ್ ಆಗಿರುತ್ತೆ. ಫಂಕ್ಷನ್ ವೇರ್ಗೆ three to four grams range ನಲ್ಲಿ ಸಿಗುವಂತಹ ಇಯರಿಂಗ್ಸು ಡಬಲ್ ಮ್ಯಾಂಗೋ ಶೇಪ್ ನಲ್ಲಿ ಡಿಸೈನ್ ಮಾಡಿದ್ದಾರೆ ಓಲೆನ. ಹವಳ ಮತ್ತು ಜೇಡ್ ಬೀಡ್ಸ್ ಈ ಎರಡು ಪ್ಯಾಟರ್ನ್ ಅಲ್ಲೂ ನಿಮಗೆ ಡಿಸೈನ್ ಅವೈಲಬಲ್ ಇದೆ. ಇನ್ನೊಂದು ಕಾಂಟ್ರಾಸ್ಟ್ ಬೀಡ್ ಹ್ಯಾಂಗಿಂಗ್ಸ್ ಅಲ್ಲಿ ಹಾಫ್ ಜುಮ್ಕಾ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ರೆಡ್ ಆಂಟಿಕ್ ಪಾಲಿಶ್ ಜೊತೆಗೆ ಸಿಂಪಲ್ ಸ್ಟೋನ್ ವರ್ಕ್ ಕೂಡ ಇದೆ. ಇದು ನಿಮ್ಗೆ ತ್ರೀ ಗ್ರಾಮ್ಸ್ ಆಗುತ್ತೆ. ಲೈಟ್ ವೇಟ್ ನಲ್ಲಿ ಸ್ವಲ್ಪ ಗ್ರ್ಯಾಂಡ್ ಲುಕ್ ಇರುವಂತಹ ಓಲೆ ಡಿಸೈನು. ಇದ್ ಬಂದು ಸಿಂಪಲ್ ಆಗಿರೋ stone earrings green and pink stone combination ಅಲ್ಲಿ ಒಂದು ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಕೊಟ್ಟಿದ್ದಾರೆ. ಬರೀ ಎರಡೂವರೆ ಗ್ರಾಮ್ಗೆ ಈ ತರ ಓಲೆಗಳನ್ನ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಟ್ರೆಂಡಿ ಇಯರಿಂಗ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ ಓಲೆ ಡಿಸೈನು. ಇದರಲ್ಲಿ ರೆಡ್ ಸ್ಟೋನ್ ಮತ್ತು ಪರ್ಲ್ ನ ಕಾಂಬಿನೇಷನ್ ಆಗಿ ತಗೊಂಡಿದ್ದಾರೆ. ಹೊಸ ಪ್ಯಾಟರ್ನ್ ಡಿಸೈನ್ ತುಂಬಾನೇ ಸಿಂಪಲ್ ಆಗಿದೆ, ಬಟ್ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ನೀವು ನೆಕ್ಲೆಸ್ ಅಥವಾ ಲಾಂಗ್ ಚೈನ್ ಜೊತೆ ಹಾಕೊಂಡ್ರೆ ಇದರ ವೆಯ್ಟ್ ಅರೌಂಡ್ ಮೂರರಿಂದ ಮೂರುವರೆ ಗ್ರಾಮ್ ಆಗತ್ತೆ. ಬ್ಲಾಕ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ small and cute mini earring design half moon shape ನಲ್ಲಿ ಬರುವಂತದ್ದು. ಇದು ಗೋಲ್ಡ್ ಮತ್ತು ಬ್ಲಾಕ್ ಬೀಡ್ಸ್ ಕಾಂಬಿನೇಷನ್ ಇರೋದ್ರಿಂದ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ನಿಮ್ಮ ಹತ್ರ ಬ್ಲಾಕ್ ಬೀಡ್ಸ್ ಲಾಂಗ್ ಚೈನ್ ಇತ್ತು ಅಂದ್ರೆ ಅದಕ್ಕೆ ಮ್ಯಾಚಿಂಗ್ ಆಗಿ ಈ ತರ ಇಯರಿಂಗ್ ನ ನೀವು ಟೂ ಅಂಡ್ ಹಾಫ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಪೀಕಾಕ್ ಮತ್ತು ಸ್ಮಾಲ್ ಫ್ಲವರ್ ಡಿಸೈನ್ ಇರುವಂತಹ ಸಿಂಪಲ್ ಫ್ಯಾನ್ಸಿ ಡಿಸೈನ್ ಓಲೆ, ಹ್ಯಾಂಗಿಂಗ್ಸ್ ಆಗಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಡ್ರಾಪಿಂಗ್ ಕೂಡ ಇದೆ. ಚೆನ್ನಾಗಿದೆ ನೋಡಿ ಡಿಸೈನು, ಫ್ಯಾನ್ಸಿ ಲುಕ್ ಅನ್ನು ಕೊಡುವಂತಹ ಇಯರಿಂಗ್ಸ್ ಅಂತಾನೆ ಹೇಳ್ಬಹುದು. ಇದು ಪೇರ್ ನಿಮ್ಗೆ ಮೂರುವರೆ ಗ್ರಾಮ್ ಆಗುತ್ತೆ. ಮುಂದಿನ design traditional pair of earrings pure nine one six hallmark gold ಅಲ್ಲಿ ಮಾಡಿರುವಂತದ್ದು. ತೂಕ ಬಂದು ಕೇವಲ ಆರು ಗ್ರಾಮ್ ಎಂಟುನೂರು ಮಿಲಿ ಇದೆ. ಎಲಿಫೆಂಟ್ ಡಿಸೈನ್ ಮತ್ತು ಲಕ್ಷ್ಮೀ ಕಾಸಿನ ಒಂದು ಕಾಂಬಿನೇಷನ್ ಅಲ್ಲಿ ಈ ಒಂದು ಓಲೆ ರೆಡಿ ಆಗಿದೆ. ಕಡಿಮೆ ಗ್ರಾಮ್ ಆದ್ರೂ ಕೂಡ ಡಿಸೈನ್ ಅಂತೂ ತುಂಬಾನೇ ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ಬರುತ್ತೆ. ಲಕ್ಷ್ಮೀ ಕಾಸಿನ ನೆಕ್ಲೆಸ್ ಮತ್ತು ಲಾಂಗ್ ಹಾರ ಎರಡಕ್ಕೂ ಕೂಡ ಇದನ್ನ ಪೇರ್ ಮಾಡ್ಕೋಬಹುದು. ಸ್ಮಾಲ್ ವೈಟ್ ಕಲರ್ ಸ್ಟೋನ್ಸ್ ಅಲ್ಲಿ ಅಂದವಾದ ಫ್ಲವರ್ ಡಿಸೈನ್ ಅಥವಾ ನಕ್ಷತ್ರ ಪ್ಯಾಟರ್ನ್ ಇಯರಿಂಗ್ಸ್ ಅಂತ ಕೂಡ ಹೇಳ್ತಾರೆ. ಇದು ಟೋಟಲ್ ಆಗಿ ಟ್ವೆಲ್ ಗ್ರಾಮ್ಸ್ ಬರುತ್ತೆ. ಹಾಗೇನೆ ಬ್ರಾಡ್ ಆಗಿ ಕಾಣುವಂತಹ ಸ್ಟಡ್ ಇಯರಿಂಗ್ಸ್. ಸ್ವಲ್ಪ ಮಿಡಿಲ್ ಏಜ್ ಇಂದ ವಯಸ್ಸಾದವರು ಕೂಡ ಈ ರೀತಿಯ ಓಲೆನ ವೇರ್ ಮಾಡಬಹುದು. ಕನಕ್ ಗೋಲ್ಡ್ ಮೈಸೂರಿಂದ super light weight earring collection. ಇವೆಲ್ಲ ಡಿಸೈನ್ಸು ನಿಮಗೆ ಎರಡೂವರೆ ಗ್ರಾಮ್ ಇಂದ ನಾಲ್ಕು ಗ್ರಾಮ್ ಒಳಗಡೆ ಸಿಗುತ್ತೆ.
ಡೈಲಿ ಯೂಸ್ಗೆ ಹಾಕೊಳ್ಳೋಕೆ ಮತ್ತೆ ಫಂಕ್ಷನ್ಸ್ಗೆ ಕೂಡ ಪರ್ಫೆಕ್ಟ್ ಆಗಿದ್ದಾವೆ ಡಿಸೈನ್ಸು. ಇದರಲ್ಲಿ floral design, temple style Ole, peacock design studs, ಈ ತರ ಎಲ್ಲಾ ವೆರೈಟಿ ಡಿಸೈನ್ಸ್ ಕೂಡ ನೀವು ನೋಡಬಹುದು. ಓಲೆನಲ್ಲಿ ರೆಡ್, ಗ್ರೀನ್ ಪರ್ಲ್ ಈ ತರ ಎಲ್ಲಾ ಸ್ಟೋನ್ಸ್ ಅನ್ನು ಕೂಡ ಬಳಸಿದ್ದಾರೆ. ಟ್ರೆಡಿಷನಲ್ ಮತ್ತು ಟ್ರೆಂಡಿ ಆಗಿದೆ ಡಿಸೈನ್ಸು. ಗ್ರ್ಯಾಂಡ್ ಲುಕ್ ಬರುತ್ತೆ. ಬಡ್ಜೆಟ್ ಫ್ರೆಂಡ್ಲಿ ಗ್ರಾಮ್ಸ್ ಅಲ್ಲಿ ನೀವು ಪರ್ಚೇಸ್ ಮಾಡಬಹುದು. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಹೆಚ್ಚಿನ ಡೀಟೇಲ್ಸ್ ನ ತಿಳ್ಕೋಬಹುದು.